ಏನೋ ಯಾತ್ ಬರ್ತಿ ಕಾಣಂಗಿಲ್ಲ.
ಏನೋ ಯಾತ್ ಗಾಡಿ ಹೊಡಿತಿ?
ಅಲ್ರೋ ನಿಷೇಧಾಗ ನೀವು ಗಾಡಿ ಅಷ್ಟು ನನಗ ಮಾತಾಡತ್ತೀರಿ.
ಏನೋ ಮಗನ ನಮಗ ನಿಷೇಧ ಆಗದಿವತ್ತಿ.
ಹಲೋ, ನಿನ್ ಕಡೆನ ಬರಾತಿದ್ನಿ ಅಷ್ಟ್ರೋಗಿ ಇಲ್ಲಿ ನನಗೆ ಯಾರೋ ಗಾಡಿ ಹಚ್ಚಿ ನನ್ನ ಬೈಯತ್ತಾರ.
ಯಾಕೋ ಫೋನ್ ಹಚ್ಚಿಲ್ಲ? ಎಲ್ಲಿದೀಗ?
ಇಲ್ಲೇ ಕೆಂಚಾಪ್ ಮುತ್ತಾನ ಮನಿ ಕಡೆನು.
ಹಾ ಅಲ್ಲೇ ಬನ್ನಿಗಪ್ಪ.
ಏನೋ ನಿನ್ ಕಣ್ಣರ ಕಾಣಿಸ್ತಾ ಇಲ್ಲ, ಕಣ್ಣು ನೆತ್ತ ಇಟ್ಕೊಂಡ್ ಗಾಡಿ ಓಡ್ಸಾತಿ.
ಏನೋ ನಾವ್ ಬರೋದ್ ಕಾಣಂಗಿಲ್ಲ, ಸೈಡ್ ಹೋಗ್ಬೇಕಂತ ತಿಳಿಯಂಗಿಲ್ಲ.
ಗಾಡಿ ಚೆನ್ನಾಗಿ ಹೊಡಿದ ಕಲಿಯೋ ಕಿಸಬಾಯಿ.
ಏನೋ ಇವ್ರು ಕುಡ್ದ ನಿಷೇಧ ಬಂದ್ ನನಗ ಗಾಡಿ ಅಷ್ಟು ನನ್ನ ಬೈಯತ್ತಾರ.
ಒಂದೇದ ಕುಡ್ದು ಗಾಡಿ ನೋಡ್ಸ್ಬಾರ್ದ, ಅದ್ರೊಳಗ ನೀವು ಟ್ರಿಬಲ್ ಸೀಟ್, ನೀವು ನಮ್ ದೋಸ್ತ ಗಾಡಿ ಹಾಕಿ ಅವಂಗ ಯಾವ ಥರ ಮಾತಾಡತ್ತೀರಿ? ನಡ್ರಿ ಹಂಗಾರ ಅಷ್ಟ್ ನಿಮ್ ತಿಂಡಿದ್ರ ಸ್ಟೇಷನ್ಗೆ ಹೋಗುನು.
ನಡಿಲ್ಲ ಹೋಗೋಣ, ಏನ್ ಅಂಜಿಕೆ ಹೇಳತ್ತಿ?
ಏ ಅವ್ ಬಾಳ ಹರಾಡತ್ತಾನ, ಸ್ಟೇಷನ್ಗೆ ಹೋಗೋಣ ನಡ್ರಿ.
ಏ ಸುಮ್ ಕುಂದ್ರಿ, ನಾವು ನಿಷೇಧ ಆಗದೀವು, ಸ್ಟೇಷನ್ ಗಿಷನ್ ಏನ ಇಲ್ಲೇ ಬಗೆಹರಿಸ್ಬಿಡ್ರಿ ಇದನ್ನ.
ಏನ್ ಮುಗಿಸ್ತಾರೋ ಹಾಸುತನ ಹಾಸಿ ನಮ್ಗ ಯಾತರ ಮಾತಾಡಿ ನಡ್ರಿ ಅಲ್ಲೇ ಸ್ಟೇಷನ್ಗೆ ಹೋಗೋಣ.
ನೋಡು ನಮ್ದ ತಪ್ಪೈತಿ, ನಮ್ಮ ಹುಡುಗರ ನಿಷೇಧ ಗಾಡಿ ಹಾಸ್ಯಾರ, ಗಾಡಿಗೆ ಏನಾರ ಆಗಿದ್ರ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡುದು ಅಲ್ಲಿ ಯಾರಿಗೆ ಹೇಳ್ತೀರಿ? ಮಾಡಿಸ್ಕೊಡಬೇಕ. ಸಾಯಂಕಾಲ ಅಲ್ಲೇ ಕೆಂಚಾಪ್ ಮುತ್ತಾನ ಅಂಗಡಿ ಕಡೆ ಬರ್ರಿ.
ಮೊದಲ ನಾಟಕ ಗಾಡಿ ಹೊಡಿ ಕಲೀರಿ. ಯಾಕೋ
ಗಪ್ಪು ನನ್ ಜಾನ್ ಫೋನ್ ಹಚ್ಚಾಳು.
ಏ ಲಪಡ, ಏ ನಡಿಯೋ ಕೆಲ್ಸಕ್ಕೆ ಟೈಮಿಗೆ ಹೋಗುನು.
ನನ್ನ ಲವರ್ ಹಚ್ಚಾಳ ಗಪ್ಪು.
ಏ ಏನ್ ಲವ್ ಸಾಯ್ತಿರೋ?
ನಿನಗೂ ಒಂದು ಲವ್ ಆಗ್ಲಿ, ಅವಾಗ ಗೊತ್ತಾಕೈತಿ.
ಲವ್ ಅವೆಲ್ಲ ಸೀನ್ ಇಲ್ಲ ನಡೀನಿ.
ನಡಿ ಹೋಗುನು.
ಅಣ್ಣ, ನೀ ಸುಮ್ಮ ಇರ್ಬೇಕ, ಆ ಮಗನ ಒಂದ್ ಕೈ ನೋಡೇ ಬಿಡ್ತಿದ್ವಿ.
ಆ ಮಗ ಬಾಳ ಮಾತಾಡಿದ್ ನಮಗ, ಇನ್ನೊಂದ್ಸಲ ಸಿಗ್ಲಿ ಆ ಮಗಗ್ ಐತಿ.
ಇರ್ಲಿ ಬಿಡು, ನಮ್ದು ತಪ್ಪೈತಿ. ನಾವ ಕುಡ್ದು ಗಾಡಿ ಹಸಿರಿಲ್ಲ ಅಂದ್ರ ಅವರ ಯಾಕೆ ಅಟ್ ಮಾತಾಡ್ತಿದ್ದ?
ಆದ್ರೂ ನಾ ಆ ಮಗ ಬಾಳ ಮಾತಾಡಿದ.
ಎದ್ರಾಗರ ಸಿಕ್ಕ್ರ ನೋಡಾಕ್ ಬರ್ತೈತಿ, ನೈಟ್ ಹೋಗುನು.
ಅವಾಗ ಐತಿ ಆ ಮಗಂದ.
ಕೆಲಸನೂ ಬಿಡಿಸಿದಿ, ಹಿಂಗ ಸುಮ್ ಕುಂರ್ಸೊಂಡ್ ಕೂತಿ, ಎದಕ್ ಹೇಳ್ಯಾರ ಹೇಳ.
ಈ ಕಾಲೇಜ್ ಅಂತೂ ಎಷ್ಟಕ್ಕೆ ಬಿಡ್ತಾವು?
ಕಾಲೇಜ್ ಯಾಕೋ?
ಏ ಹೇಳು ಮಾರ ಹೇಳು.
ಆತ ಇನ್ನೊಂದು ಅರ್ಧ ತಾಸಿಗೆ ಬಿಡ್ತೈತಿ.
ಹೌದಾ? ಬಾಂಗ ಹೋಗೋಣ, ಸ್ವಲ್ಪ ಕೆಲಸ ಐತಿ.
ಎಲ್ಲೋ?
ನೀ ಗಾಡಿ ಹತ್ತ ಹೇಳ್ತಾನ.
ಏನಾಗೈತು? ಇಲ್ಲಿ ಐತಿ ನೋಡಿ ಮ್ಯಾಟ್ರ್. ಗಾಡಿ ಅದಕ್ಕೆ ಚಾಲೂ ಆವಲ್ತು. ಚಾವಿ ಚಾಲೂ ಮಾಡ್ರೆ ಗಾಡಿ ಚಾಲೂ ಆಕಿತ್ತು. ಹಾ, ಇದ್ರ ಸಲುವಾಗ ಮುಂಜಾನೆ ಅಂತ ಕರ್ಕೊಂಡ್ ಕೂತಿ ನಾನು.
ಏ ಹಂಗೇನಿಲ್ಲ, ಹತ್ವ ಗಾಡಿ ಶಾನೆ ಐತಿ, ಹೋಗುನು.
ಹೌದಲ್ಪ, ಅದಕ್ಕೆ ಆಕಿ ಸಂಬಂಧ ಗಾಡಿ ಬಂದು ತಿಳ್ಕೊಂಡು ಇಲ್ಲಿ ನಿಂತಿ.
ಬರೋದಿಲ್ಲ, ಹಂಗೇನಿಲ್ಲ, ಬಾ ಬಾ ಹೋಗುನು.
ನಾನು ಎಷ್ಟೋ ಜನ ಹುಡುಗರ್ನ ನೋಡೀನಿ.
ಇಷ್ಟು ಯಾರೂ ಮನ್ಸಿಗೆ ಟಚ್ ಮಾಡಿಲ್ಲ.
ಅವನ್ ಮುಖ ನೋಡಿದ್ರ ಸಾಕು.
ನನ್ನ ಎದೆ ಬಡಿತಾನ ಹೆಚ್ಚಾಕತಿ.
ಅವನ್ ನೋಡಿದ ಆ ಕ್ಷಣ ನೆನಪಾದ್ರ
ರಾತ್ರಿ ನಿದ್ದೆನ ಹತ್ತಂಗಿಲ್ಲ.
ಕನ್ನಡಿ ಮುಂದೆ ಹೋಗಿ ನಿಂತ್ರ ಸಾಕು.
ಆಕೆ ಪ್ರತಿಬಿಂಬನ ಕಾಣ್ತೈತಿ. ಆಕೆ ನೋಡಿದ್ದ ಅದೊಂದು ನೋಟ.
ರಾತ್ರಿ ನನ್ ನಿದ್ದೆನೆ ಕೆಡಿಸೈತಿ.
ಮದುವೆ ಆಗ್ಬೇಕನ್ನೋ ಆಸೆ ಏನಿದ್ದಿರ್ಕಿಲ್ಲ.
ಆದ್ರ ಮದುವೆ ಅಂತ ಆದ್ರ ಇವನ ಆಗ್ಬೇಕ್ ಅನ್ಸತೈತಿ.
ಲೈಫ್ ಒಳಗೆ ಎಂತೆಂಥದಕ್ಕೂ ಧೈರ್ಯ ಮಾಡ್ತೀವ, ಹಂಗೆ ಇದಕ್ಕೂ.
ಧೈರ್ಯ ಮಾಡಿ ಪ್ರಪೋಸ್ ಮಾಡೇ ಬಿಡುನು.
ನೀ ಏನು ಮರ್ಡರ್ ಮಾಡಕ್ ಹೊಂಟೇನ? ಪ್ರಪೋಸ್ ಮಾಡಕ ಧೈರ್ಯ ಅಲ್ಲ, ಪ್ರೀತಿ ಇರ್ಬೇಕು.
ಪ್ರೀತಿ ಎಲ್ಲ ರಗಡ ಐತಿ, ಅದ್ರ ಅಂಜಿಕೆ ಬರತೈತಿ.
ನಿನ್ನ ಹಿಂದೆ ಎಂಥವನ ಆದನಿ, ಎದಕ್ಕೆ ತಲೆ ಕೆಡಿಸ್ಕೋತಿ?
ಹಂಗಾದ್ರ ನಾಳೆ ಪ್ರಪೋಸ್ ಮಾಡೇ ಬಿಡುನು.
ನೀ ಏನು ಶಾಣೆ ಇದೆಯೋ, ಇರೋ ಟೈಮ್ದಾಗ ಪ್ರಪೋಸ್ ಮಾಡಂದ್ರೆ ನಾಳೆ ಮಾಡೋಣ ಅಂತಿಲ್ಲ, ಬಾ ಹೋಗುನು.
ಏ ಶಾನೆ ಹುಚ್ಚನ್ನೋ ಪ್ರಶ್ನೆ ಅಲ್ಲೋ, ಪ್ರಪೋಸ್ ಮಾಡಕ್ಕೆ ನಂಗೆ ಅಂಜಿಕೆ ಬರತೈತಿ. ನಾಳೆ ಜಲ್ದಿ ನೀನು ರೆಡಿಯಾಗಿ ಬಾ, ನಾನು ರೆಡಿಯಾಗಿ ಬರ್ತಾನೋ, ಪ್ರಪೋಸ್ ಮಾಡೇ ಬಿಡ್ತಾನೆ ನಾಳೆ.
ಹಲೋ, ಎಲ್ಲಿದ್ದಿ ಬರಾಕು? ಟೈಮ್ ಎಷ್ಟಾತ?
ಟೈಮ್ ಎಷ್ಟಾಯ್ತು ಅಲ್ಲೇ ಒಂದ್ಸಲ ಗಡಿಯಾದ ನೋಡು.
ಟೈಮ್ ಈಗ 8:30 ಆಗೈತು.
ಮತ್ತು ನೋಡು ಪ್ರೀತಿನ ಹಿಂಗೆ ಟೈಮ್ ಟೇಬಲ್ ಏನೂ ಗೊತ್ತಾಗಲ್ಲ, ಯಾವಾಗರೇ ಬರೋದು ಎತ್ತರ ಮಾತಾಡೋದು ನಿಂತು ಬಿಡುದು. ಬರ್ತಂಗಪ್ಪ ಅಲ್ಲೇ ಮಾವ ಮಗ ಅಲ್ಲಿ. ಮತ್ತೆ ನಾವು ಪ್ರಪೋಸ್ ಮಾಡಕ್ಕೆ ರೋಜ್ ಆತ್ ತಂದಿಲ್ಲ.
ರೋಜಾ ಅವೆಲ್ಲ ಏನಿಲ್ಲ, ಡೈರೆಕ್ಟ್ ಹೋಗುದು, ನಾನು ನಿನ್ನ ಲವ್ ಮಾಡತ್ನ ಅಂತ ಹೇಳೋದು.
ಅಷ್ಟು ಹೇಳ, ಆಕೆ ನಿನ್ನ ಚಪ್ಪಲ್ ತೊಗೊಂಡ್ ಬಡಿತಾಳ, ಬಡ್ಸ್ಕೊಂಡ್ ಬಂದ್ಬಿಡು.
ಯಾಕೆ ನಾನು ಬಿಡ್ತಾಳೋ?
ಮತ್ತೇನು ಲವ್ ಮಾಡತ್ತೇವ ಏನು ರೌಡಿಜ ಮಾಡತ್ತೇವ?
ಹೌದಾ, ರೌಡಿಸಮ್ ತಗತೈತಿ. ಮತ್ತೆ ಹೆಂಗೆ ಹೇಳುದು ನೀನು ಹೇಳಂಗಾರ?
ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ? ನಾ ಅದನ್ನಲ್ಲ, ನಾ ಹೇಳ್ದಂಗೆ ಕೇಳ, ಪಕ್ಕ ಒಳಗಾಕೈತಿ.
ನೀ ಹೇಳ್ದಂಗೆ ನಾ ಅಕ್ಕಿಗೆ ಹೇಳ್ಬೇಕು. ನೀನು ಒಂದು ಹುಡುಗಿನ ಕೇಳ್ಕೊಬೇಕಾರೆ 3 ವರ್ಷ ಮಾಡಿ ನಿನ್ನ ಮಾತು ಕೇಳಕ್ಕೆ ಪ್ರಪೋಸ್ ಮಾಡ್ರೆ ನನ್ನ ಲವ್ ಸ್ಟೋರಿ ಆದಂಗ.
ಆತಳ ಹೊಯ್ಕೋತ ಹೋಗಂಗಾರ, ನಾ ಹೊಕ್ಕನ.
ಏ ಲಪಡ ಹೋಗ್ಬಾರ್ದಪ್ಪ, ನನಗೆ ಒಬ್ಬಗೆ ಹಂಚಿಗೆ ಬರ್ತೈತಿ.
ಬ್ಯಾಡಳ, ನಾ ಹೇಳ್ದಂಗೆ ನೀ ಏನು ಕೇಳವಲ್ಲಿ, ನಾ ಹೊಕ್ಕನ.
ಆತಳ ನೀ ಹೇಳ್ದಂಗೆ ಕೇಳ್ತಾನ ಬಾ.
ಹಾಂ ಹಿಂಗೆ ಬಾ ದಾರಿಗೆ ಹೇಳ್ತಾನೆ ಕೇಳ. ಓ ನನ್ನ ಪ್ರೀತಿಯ ಮಂದಾರ, ನೀನೇ ನನ್ನ ಬಾಳಿನ ಬಂಗಾರ, ನೀ ಹ್ಞೂ ಅಂದರೆ ಕಟ್ಟುವೆ ನಾ ತಾಳಿ ಮನಸಾರ.
ಹೇಳ್ತೀನಿ ಕೇಳಂಗಾರ. ಓ ನನ್ನ ಪ್ರೀತಿಯ ಮಂದಾರ, ಮರತ ಕುಂತಿ ನನ್ನ ಹೆಂಗಾರ.
ನೀ ಏನು ಪ್ರಪೋಸ್ ಮಾಡತ್ತೀವೋ ಏನು ಬ್ರೇಕಪ್ ಮಾಡ್ಕೋತೀವೋ ಒಂದು ಗೊತ್ತಾಗವತ್ಲ.
ಅದೇನೋ ಸ್ವಲ್ಪ ಕನ್ಫ್ಯೂಸ್ ಆತಳ, ಇನ್ನೊಂದ್ಸಲ ಹೇಳು.
ಓ ನನ್ನ ಪ್ರೀತಿಯ ಮಂದಾರ, ನೀನೇ ನನ್ನ ಬಾಳಿನ ಬಂಗಾರ, ನೀ ಹ್ಞೂ ಅಂದರೆ ಕಟ್ಟುವೆ ನಾ ತಾಳಿ ಮನಸಾರ.
ಹೇಳ್ತೀನಿ ಕೇಳಂಗಾರ. ಓ ನನ್ನ ಪ್ರೀತಿಯ ಮಂದಾರ, ನೀನೇ ನನ್ನ ಬಾಳಿನ ಬಂಗಾರ, ನೀ ಹ್ಞೂ ಎಂದರೆ ನಾ ಕಟ್ಟುವೆ ತಾಳಿ ಮನಸಾರ.
ಹೆಂಗೈತ್ ಕವನ?
ಇವ್ರು ನೀನು ಏನೋ ತಿಳಿದಿಲ್ಲ ನಾ ಕವನ ಭಾರಿ ಹೇಳ್ತೀಯ. ಮತ್ತೆ ಆಕಿ ಬರ್ಲಿಗಪ್ಪ ಇದನ್ನ ಹೇಳಕ್ಕೆ ಪ್ರಪೋಸ್ ಮಾಡ್ತಾನ.
ಏ ಯಾವಾಗ ಬರ್ತಾವ? ಸಾಯಂಕಾಲ 5 ಆತ್ ನಡಿ ಹೋಗುಣು.
ಮನಿ ಒಳಗೆ ಊಟಕ್ಕೆ ಒಂದು 5 ನಿಮಿಷ ಲೇಟ್ ಆದ್ರೂ ಬಾಯಿಗೆ ಬಂದಂಗೆ ಬೈತು. ಇಲ್ಲಿ ಒಂದು ಹುಡುಗಿ ಸಲುವಾಗಿ ಸಂಚನ ಕಾಯತ್ತೀವ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ನನಗೆ ಚಪ್ಪಲ್ ತುಂಬ ಬಡ್ಕೊಂಡಂಗೆ ಆಗತೈತಿ. ನಡಿ ಹೋಗುನು.
ಈ ಪ್ರೀತಿ ಹಣೆ ಬಾರ್ನ ಹಿಂಗೈತಿ, ಬಾ ದೋಸ್ತ್ ಹೋಗುಣು.
ಗಾಡಿ ಹಾಕ್ತಾರೆ ಇದು.
ಏ ಯಾವ್ದೋ ಮೆಸೇಜ್ ಬಂತಕಪ್ಪ, ಯಾರಿಗೋ ಅರ್ಜೆಂಟ ಬ್ಲಡ್ ಬೇಕಾಯ್ತಂತ, ಎ ಪಾಸಿಟಿವ್ ಕಾಲೇಜ್ ಗ್ರೂಪ್ದಾಗ ಮೆಸೇಜ್ ಹಾಕ್ಯಾರ.
ಅರ್ಜೆಂಟ್ ಬ್ಲಡ್ ಬೇಕಾಗಿತ್ತಂತ. ಎ ಪಾಸಿಟಿವ್ ಬ್ಲಡ್ ಇದ್ದವ್ನು ಎಲ್ಲಿ ತರೋದು ಫೈನ್?
ಎಲ್ಲಿಂದ ಯಾಕೆ ತರ್ತೀವೋ, ನಿಂದ ಐತಲ್ಲ.
ಏ ಹೋಗೋ, ನಾನಾ ಟೆನ್ಷನ್ ಮಾಡ್ಕೊಂಡು ಸಾಯಾತನು, ನಮ್ಗೆ ಯಾಕೆ ಬಿಡಪ್ಪ ಹೊಡಿ ಗಾಡಿ.
ನೋಡ್ ದೋಸ್ತ, ಒಂದ್ಸಲ ವಿಚಾರ ಮಾಡ, ಅವ್ರಿಗೂ ಸೀರಿಯಸ್ ಇರ್ಬೇಕು.
ಏ ಹೊಡಿಯಪ್ಪ ಹೊಡಿ. ನಾವು ಇವತ್ತು ಸಾಯ್ತೀವೋ ನಾಳೆ ಸಾಯ್ತೀವೋ ನಮ್ಗೆ ಗೊತ್ತಿಲ್ಲ. ಅಂಥದ್ರಾಗ ನಾವು ಬ್ಲಡ್ ಕೊಡೋದ್ರಿಂದ ಒಂದು ಜೀವ ಉಳಿತೈತೆ ಅಂದ್ರೆ ನಾವು ಯಾಕೆ ಬ್ಲಡ್ ಕೊಡಬಾರ್ದು? ನಾವು ಬ್ಲಡ್ ಕೊಡೋದ್ರಿಂದ ಹೋಗೋ ಜೀವ ಯಾಕೆ ಬದುಕಬಾರ್ದು? ನಾವು ಬ್ಲಡ್ ಕೊಡ್ತೀವಿ, ಆ ಜೀವ ಬದುಕಿದ್ರು ಬದುಕ್ಬೋದು. ಹೊಡಿ ಗಾಡಿ.
ನಾನು ನಿನಗೆ ಇದನ್ನ ಹೊಯ್ಕೊನಿ, ಬಾ ಹೋಗೋಣ.
ಹೊರಕಿ ಟೆನ್ಷನ್ ಆಗಿದ್ನಲ್ಲ, ನಡಿ ಬ್ಲಡ್ ಕೊಟ್ಟು ಹೋಗೋನು.
ಅಣ್ಣ ಹತ್ತು ಬರ್ರಿ ಹೋಗುನು.
ತ್ರಿಬಲ್ ಸೀಟ್ ಆಕತಿ, ಬೇಡ ಹೋಗಿ ಅವ್ನ್ ಬಿಟ್ಟು ಬಾ, ನಾ ಬರ್ತೇನೆ.
ನಮ್ನ್ಯಾವಾಗ ಕೇಳ್ತಾನು, ಬಾ ಹೋಗುನು.
ಮೊನ್ನೆ ನೋಡಿಲ್ಲ ಮತ್ ತ್ರಿಬಲ್ ಸೀಟ್ ಹೋಗೋಣ ಅಂತಿ.
ಅಣ್ಣ ನೀ ಆ ಮಗಗ್ ಅಂಜಾಕತ್ತಿದಿ.
ಅವ ಎಲ್ಲಾರು ಸಿಕ್ಕಂದ್ರ ಅವ್ನ ಪರಿಸ್ಥಿತಿನ ಕೆಡ್ತೈತಿ ನೋಡ್ ಮತ್ತೆ.
ನಾವ ಕರೆಕ್ಟ್ ಇದ್ದೀವಿ ಅಂದ್ರ ಬ್ಯಾರೆದವ್ರ ಯಾಕೆ ನಮಗಂತಾರ. ಅದ್ರಾಗ ಈಗ ಎಲ್ಲಾ ಸರ್ಕಲ್ಗಳಿಗೂ ಕ್ಯಾಮ್ರಾ ಅದಾವ. ಎದಕ್ ರಿಸ್ಕ? 5 ನಿಮಿಷ ಅಷ್ಟ ಲೇಟ್ಲಾ, ಹೋಗಿ ಅವ್ನ್ ಬಿಟ್ಟು ಬಾ ಹೋಗುನು.
ಆಯ್ತಣ್ಣ, ಬಿಟ್ಟು ಬರ್ತಾನ ಹಂಗಾರ.
ಯಾವ ಗಳಿಗೆ ಒಳಗೆ ಆಕಿ ನೋಡಿ ನ್ಯಾಂಬಲ್ಲ, ಅವತ್ತಿನಿಂದ ಇವತ್ತಿನ ತನಕ ಮನ್ಸಿಗೆ ನೆಮ್ಮದಿನೇ ಇಲ್ಲ.
ಎಲ್ಲಿ ಊರದು ಬಿಟ್ಟು ಹೋದ್ಲೆ ಆಂಬಲ್.
ಆಕಿ ಎಲ್ಲಿ ಬೇಕಾದ ಹೋಗ್ಲಿ, ಎಲ್ಲಾರ ಇರಲಿ, ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಐತಿ. ನನ್ನ ಕೊನೆ ಉಸಿರು ಇರೋ ತನಕನೂ ನಾ ಆಕಿ ಸಲುವಾಗಿ ಕಾಯ್ತಾನು. ಇಷ್ಟು ಜನ ಎಲ್ಲಿ ಹೋಗಿದ್ನಿ?
ಅವತ್ ನಿನಗ್ ನೋಡ್ಬೇಕಂತ ಬರತ್ತಿದ್ನಿ, ಅಷ್ಟ್ರೊಳಗ ನನಗ್ ಆಕ್ಸಿಡೆಂಟ್ ಆತ. ನನಗ್ ತಲಿ ಪೆಟ್ಟಾಗಿ ಭಾಳ ಬ್ಲಡ್ ಹೋಗಿತ್ತಂತ. ಅವಾಗ ನನ್ಗೆ ಯಾರೋ ಬ್ಲಡ್ ಕೊಟ್ಟಿರಂತ, ಯಾರು ಅಂತ CC camera check ಮಾಡಿದಾಗ ಗೊತ್ತಾತ ನೀನ ಅಂತ. ಅವಾಗ ಇನ್ನಷ್ಟು ನಿನ್ ಮ್ಯಾಲ್ ಪ್ರೀತಿ ಹೆಚ್ಚಾತ.
ಈಗಾರ ಪ್ರಪೋಸ್ ಮಾಡೋರು ಹಿಂಗ ಮಾತಾ ಹೇಳೋರು.
ಲವ್ you ಮಾಮ.
Love you to. ಸರಿ ಆಯ್ತಂಗ್ರ, ಹುಷಾರ್ ಹೋಗಿರ.
ಎಲ್ಲಿ ಹೋಗ್ಲಿ?
ಮನಿಗೆ.
ಮನಿಗ್ ಹೋಗೋದು ನನಗ್ ಗೊತ್ತೈತಿ. ಇವತ್ ನಿನ್ ಜೊತೆ ಎಲ್ರ ಸುತ್ತಾಡ್ಬೇಕ ಅನ್ಸತೈತಿ.
ಮತ್ತೆ ಎಲ್ಲಿ ಹೋಗೋದು?
ಸುಡ್ಗಾಡ್ಕ.
ಸುಡ್ಗಾಡ್ಕ? ಅಲ್ಯಾಕ?
ಮತ್ ಎಷ್ಟ್ ಚಂದ ಕೇಳಾತಿಯಲ್ಲ ಎಲ್ಲಂತ.
ಈ ಲವ್ ಒಳಗೆ ನನಗೇನು ಗೊತ್ತಾ, ಇದು ನನ್ನ ಫಸ್ಟ್ ಲವ್.
ನಮಗೆ ನಾಲ್ಕೈದ್ ಆಗಿರ್ಬೇಕ್ ನೋಡು.
ಏ ಇಬ್ರು ಸುಮ್ಮಿರು, ಇದನ್ನೆಲ್ಲ ಕೇಳಕ್ ಆಗಲ್ ನನಗ. ದೋಸ್ತ ಗಾಡಿ ತಗೋ, ಇಲ್ಲೇ ಪಾರ್ಕಿಗೆ ಕರ್ಕೊಂಡೋಗ. ನನ್ ಸ್ವಲ್ಪ ಕೆಲ್ಸ ಐತಿ, ಸಾಯಂಕಾಲ ಭೇಟಿ ನಿಂಗೆ.
ಯಾಕೋ ಸಪ್ಪಗಾಗಿಲ್ಲ?
ಈ ಪ್ರೀತಿಯೊಳಗೆ ಇದ್ದಿದ್ದಲ್ಲ ಸಣ್ಣ ಪುಟ್ಟ ಜಗಳ ದೊಡ್ಡದಾಗೈತಿ.
ಎದರ ಸಂಬಂಧ ಜಗಳು?
ಆಕೆ ಕೇಳಿದ್ನ ಒಂದ ಪ್ರಶ್ನೆ, ಒಂದ್ ದಿನಕ್ಕೆ 24 ತಾಸು ಟೈಮಿಂಗ್ ಇರ್ತೈತಿ. ಆ 24 ತಾಸದಾಗ ನನಗೆ 5 ನಿಮಿಷ ಟೈಮ್ ಕೊಡಂತ ಹೇಳಿದ್ನಿ.
ಮತ್ತಾಕೆ ಏನಂದಳು?
ಆಕಿ ಬಿಜಿ ಇರ್ತಾಳಂತ ಕೆಲ್ಸದೊಳಗೆ, ನೆನಪಾಗಂಗಿಲ್ಲಂತ. ಆಕಿಗೆ ನೆನಪಾಗ್ಲಿಕ್ಕ ಬಿಡ, ನಾ ಫೋನ್ ಹಚ್ಚಿದ್ರೆ ಎಬ್ಸ್ಬೇಕಲ್ಲ, ಒಟ್ಟ ಎಬ್ಸಂಗಿಲ್ಲ. ಆ ಹಚ್ಚಿದ ಫೋನಾರ ನೋಡಿ ಹೊಳ್ಳ್ಯಾರ ಹಚ್ಬೇಕಲ್ಲ, ಅದು ಇಲ್ಲ.
ನಾವ ತಾಳ್ಮೆ ತಗೊಂಡ್ ಅವ್ರು ಹಚ್ಚತನ ಕಾಯ್ಬೇಕಲ್ಲಕೋ.
ಎಷ್ಟಂತ ಕಾಯ್ಲು, ಇಲ್ಲಿ ನಮ್ಮ ಭಾವನೆಗಳಿಗೆ ಬೆಲೆನೇ ಇಲ್ಲ. ನಾವು ಕಾಯತಿದ್ದ ಅವ್ರಿಗೆ ಯಾಕೆ ಅರ್ಥ ಆಗಂಗಿಲ್ಲ?
ಹೋಗ, ಆಕೆ ಫೋನ್ ಹಚ್ಚಾಳೆ ಆಂಬಲ, ಆಕೆ ಜೊತೆ ಚಲೋ ತಂಗೆ ಮಾತಾಡ್ ಹೋಗ.
ಎಲ್ಲಾನು ನಾವು ಅರ್ಥ ಮಾಡ್ಕೋಬೇಕ, ನಮ್ದೊಂದು ಸ್ವಲ್ಪ ಅರ್ಥ ಮಾಡ್ಕೊಳಂಗಿಲ್ಲ ಅವ್ರು.
ಬಿಡದ್ನೆಲ್ಲ, ಈ ಪ್ರೀತಿಯೊಳಗೆ ಸಣ್ಣ ಪುಟ್ಟ ಜಗಳ ಇದ್ದಿದ್ವನ, ಹೋಗಿ ಆಕೆ ಜೊತೆ ಚಲೋ ತಂಗೆ ಮಾತಾಡೋಗ.
ಏನ್ ನಡ್ಸಿ ಇದನ್ನ ಆಟ? ಇರಕ್ಕೆ ಒಬ್ಬಕ್ಕೆ ಅಂತ ಹೇಳಿ ಸಲ್ಗಿ ಕೂಡ ಈ ಆಟ ಚಾಲೂ ಮಾಡೀನಿ.
ಹಲೋ.
ಏ ಮಗನ, ಇದ ಒಂದ ಸಲ ನಮ್ಮ ತಂಗಿಗೆ ಫೋನ್ ಹಚ್ಚಿ ಇನ್ನೊಂದ್ ಸಲ ಫೋನ್ ಅದು ಹಚ್ಚುದು, ಈ ಪ್ರೀತಿ ಗೀತಿ ಅಂತ ಏನಾರ ಮುಂದುವರ್ಸ್ರ ಆಗು ಕತಿನ ಬ್ಯಾರೆ ಇರ್ತೈತಿ, ತಲೆಯಾಗಿರ್ಲಿ.
ಓ ಕುರುಡನಾಗಿ ನಿಂತಿರುವೆ ಕಣ್ಣ ಇದ್ದರೂ ನಾನು. ಕಲ್ಲು ದೇವರೇ ಕರುಣೆ ಬಾರದೇನು ನಿನಗೆ ಇನ್ನು. ಮಣದಾಗ ನೀನು ಕುಂತಿ, ಮಣಿ ಮಂದಿ ಗಂಜಿ ನೀ ನಿಂತಿ, ನನ್ನ ನಿನ್ನ ಪ್ರೀತಿ ಸುದ್ದಿ ನಿಮ್ಮನ್ನಗ ತಿಳಿದೈತಿ. ಆಗೋದಿಲ್ಲ ಆಗೋದಿಲ್ಲ ಬಿಟ್ಟ ಇರಲಕ, ಏನ ಮಾಡಬೇಕ ಹೇಳ ನಿನ್ನ ಭೇಟಿಯಾಗಕ. ಕಳ್ಳನ ಗೆಳತಿ ಕಳ್ಳನ ಗೆಳತಿ ಕಣ್ಣೀರ ಹಾಕಬ್ಯಾಡ, ಕಣ್ಣಿಗೆ ಕಣದಂಗ ದೂರ ನಿನ್ನ ಇಟ್ಟಾರಲ್ಲ. ಮನಿ ಒಳಗ ನಿನ್ನ ಇಟ್ಟ ಮ್ಯಾಲ ಪೋಣ ನಿನ್ಗ ಕೊಟ್ಟ ಇಲ್ಲ, ನಿನ್ನ ಗೆಳತಿ ಫೋನಿನಲ್ಲಿ ವಿಡಿಯೋ ಕಾಲ, ನಿನ್ನ ನೋಡಿ ಕಣ್ಣೀರ್ ಹರಿದಾವಲ್ಲ. ಪ್ರೀತಿಯ ಗಿಡ್ಡಿ ಪ್ರೀತಿಯ ಗಿಡ್ಡಿ ಬಿಟ್ಟ ಇರಲ್ಯಾಂಗ, ದೂರ ನೀನು ಆದ ಮ್ಯಾಲ ಬದುಕಿರಲ್ಯಾಂಗ. ಆಗುದಿಲ್ಲ ಆಗುದಿಲ್ಲ ಬಿಟ್ಟ ಇರಲಾಕ, ಏನ ಮಾಡಬೇಕ ಹೇಳ ನಿನ್ನ ಭೇಟಿಯಾಗಕ.
ಹಲೋ,
ಎಲ್ಲದಿ?
ಇಲ್ಲೇ ಊರಾಗ ಅದನ.
ನಾ ಇಲ್ಲೇ ಗಾರ್ಡನ್ಯಾಗ ಅದೀನಿ.
ಹಾಂ ಸರಿ, ಅಲ್ಲೇ ಬನ್ನಿಗಪ್ಪ.
ನಿನ್ ಜೊತೆ ಮಾತಾಡ್ಬೇಕಂತ ಎಷ್ಟೋ ಪ್ರಯತ್ನ ಮಾಡಿದ್ರು ಅಣ್ಣ ಫೋನ್ ಮುಟ್ಟ ಕೊಡಲಿಲ್ಲ. ನೀನ್ ನೋಡ್ಲಾರ್ದ, ನಿನ್ ಜೊತೆ ಮಾತಾಡ್ಲಾರ್ದ ನನಗಂತೂ ಇರಕ್ ಆಗ್ತಾ ಇಲ್ಲ.
ನಾನು ನಿನ್ನ ಜೊತೆ ಮಾತಾಡಿಲ್ಲ ಅಷ್ಟ, ಆದ್ರ ಪ್ರತಿ ಕ್ಷಣನೂ ನಿನ್ನ ನೆನಪೊಳಗ ಅದನ. ಆದ್ರೂ ಒಂದು ಮಾತು ಹೇಳ್ತಾನ, ಹಂಗೊಂದು ವೇಳೆ ಅಂತ ಬಂದ್ರ ನಿನ್ನ ಸಲುವಾಗಿ ನನ್ನ ಜೀವ ಬೇಕಾದ್ರೆ ಕೊಡ್ತಾನ.
ಓಯ್ ಮಾಮ, ಸಾಯೋ ಮಾತೆಲ್ಲ ಯಾಕ? ಗುರುತು ಪರಿಚಯ ಇಲ್ದಾಗ ರಕ್ತ ಕೊಟ್ಟು ಕಾಪಾಡಿದಿ, ಇನ್ ಈಗ ಬಿಟ್ಟು ಕೊಡ್ತಿ?
ಬಿಡ್ರ ಬಿಡ್ರ, ಇಲ್ಲಿ ಅವಂಗಂದ್ ಏನೈತಿ, ನಮ್ಮ ಹುಡುಗಿದು ತಪ್ಪ ಐತಿ. ಇಲ್ಲಿ ನಿನ್ ಬಡದ ಏನೈತಿ, ನಮ್ಮ ಹುಡುಗಿನ ನಮ್ಮ ಕೈಯಾಗಿಲ್ಲ. ಮೊದಲ ನಮ್ಮ ಹುಡುಗಿನ ನಾವು ಪಚ್ಚಿಟ್ಕೋಬೇಕ. ನೀನ್ ಹಿಂಗೆ ಬಿಟ್ರ ನಮ್ಮ ಮಾನ ಮರ್ಯಾದೆ ಎಲ್ಲಾ ತೆಗಿತಿ. ನಿನ್ ಜಲ್ದಿ ಮದ್ವಿ ಮಾಡಿ ಕೊಡ್ದನ ಚಲೋ ಗಪ್.
ಹಲೋ,
ನಾಳೆ ನಂಗೆ ನೋಡಕ್ ಬರತ್ತಾರಂತ. ನಮ್ಮ ಅಣ್ಣ ನನ್ ಮದ್ವಿ ಯಾವಾಗ ಮಾಡ್ಕೊಡ್ತಾರ ಗೊತ್ತಿಲ್ಲ. ನನಗ್ ನಿನ್ ಬಿಟ್ಟು ಇರಕ್ ಆಗಂಗಿಲ್ಲ. ನಾ ಇವತ್ ಸಾಯಂಕಾಲ ಮನಿ ಬಿಟ್ಟು ಬರ್ತೇನೋ ಎಲ್ರಿ ಓಡಿ ಹೋಗೋನು.
ಹಿಂಗೆ ಒಮ್ಮೆ ಸಡನ್ನಾಗಿ ಹೇಳ್ರೆ ಎಲ್ಲಿ ಹೋಗುದ?
ಅದೆಲ್ಲ ನಂಗೆ ಗೊತ್ತಿಲ್ಲ. ನಾ ಇವತ್ ಸಾಯಂಕಾಲ ಬರ್ತೀನ ಅಷ್ಟ. ಅಕಸ್ಮಾತ್ ನೀ ಬರ್ಲಿಲ್ಲ ಅಂದ್ರ ಖಂಡಿತ ನಾ ಬದುಕಿರಂಗಿಲ್ಲ, ನೆನ್ಪಿರಲಿ.
ನೀ ಏನು ತಲೆ ಕೆಡ್ಸ್ಕೋಬೇಡ, ನನ್ನ ಜೀವ ಹೋದ್ರು ನಿನ್ನ ಹತ್ರ ಬಂದ ಬರ್ತಾನ.
ಸರಿ, ಹುಷಾರ, ಅಣ್ಣ ಬರತಾರ.
ಹಾಂ ಹುಷಾರ, ಅಲ್ಲೇ ಸರ್ಕಲ್ ಹತ್ರ ಬಾ.
ಹಾ ಸರಿ, ಆಯ್ತು.
ನೀ ಏನು ತಲೆ ಕೆಡ್ಸ್ಕೋಬೇಡ, ನನ್ನ ಜೀವ ಹೋದ್ರು ನಿನ್ನ ಹತ್ರ ಬಂದ ಬರ್ತಾನ.
ಬ್ರಹ್ಮನ ಬಳಿ ಕೇಳುವೆ, ಮುಂದಿನ ಜನ್ಮ ಸೇರುವೆ, ಜೊತೆಯಾಗಿ ನಾನು ಬರುವೆ, ಸಾಕಷ್ಟು ಪ್ರೀತಿಯ ತರುವೆ. ನನ್ನ ಕೊನೆಯ ಮಾತಿದುವೆ, ನಿನ್ನ ಜೊತೆಲಿ ಚಿತೆ ಸೇರುವೆ. ಇರ್ತೀನಿ ಅಂದಿದ್ದೆ ಜೊತೆ.
ಅಕಸ್ಮಾತ್ ನೀ ಬರ್ಲಿಲ್ಲ ಅಂದ್ರ ಖಂಡಿತ ನಾ ಬದುಕಿರಂಗಿಲ್ಲ, ನೆನ್ಪಿರಲಿ.
ಇಂಥ ಪ್ರೀತಿನ ಮನೆಯವ್ರೇ ಅರ್ಥ ಮಾಡ್ಕೋಬೇಕು, ಮನೆಯವ್ರ ಪ್ರೀತಿನ ಇವ್ರು ಅರ್ಥ ಮಾಡ್ಕೋಬೇಕು. ಇಬ್ಬರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಬಣ್ಣದ ಚಿಟ್ಟೆ ಥರ ಇರೋ ಪ್ರೀತಿ ಈ ಥರ ಹಾದಿ ಏನಾಗುತ್ತೆ. ಈ ನಮ್ಮ ಚಿತ್ರದಲ್ಲಿ ಏನಾದರೂ ತಪ್ಪು ತಡೆ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ.